20 ವರ್ಷ, 15 ವರ್ಷ, 10 ವರ್ಷ, 6 ವರ್ಷ ಸುಮಾರು ಜನಕ್ಕೆ ಪಿಗ್ಮೆಂಟೇಷನು ಡೀಪ್ ಇನ್ಸೈಡ್ ಸ್ಕಾರ್ ಹೋಗಿರುತ್ತೆ. ಅದರಲ್ಲೂ ನಾನು ಮಾತಾಡ್ತಿರೋದು ಹೈಪರ್ ಪಿಗ್ಮೆಂಟೇಷನ್ ಡರ್ಮಿಸ್ ಅವ್ರಿಗೆ ರಾಮಬಾಣ ಇದು. ಇದೇನು ಅಂತ ನೋಡ್ತಿದ್ದೀರಾ? ಎಸ್, ಇದೊಂದು ಆಯುರ್ವೇದಿಕ್ ಗಿಡಮೂಲಿಕೆಗಳು. ಇದೆಲ್ಲ ನಿಮಗೆ ಏನಂತೀವಿ, ಅಮೃತ ಅಂತಲೇ ಹೇಳ್ಬೋದು ನಮ್ಮ ಸ್ಕಿನ್ಗೆ, ಎಸ್ಪೆಷಲಿ ಫಾರ್ ಪಿಗ್ಮೆಂಟೇಷನ್, ಸ್ಕಿನ್ ಕಲರಿಂಗ್ಗೆ, ಸ್ಕಿನ್ನಲ್ಲಿರೋ ಇನ್ಫೆಕ್ಷನ್ಗೆ. So welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋ ಈ ಅಮೃತವಾದ ಆಯುರ್ವೇದಿಕ್ ವಸ್ತುನ ಬಳಸ್ಕೊಂಡು ಯಾವ ರೀತಿ ರೋಸ್ ವಾಟ್ರು ಮತ್ತು ಪ್ಯಾಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ತುಂಬ ಸ್ಪೆಷಲ್ಲು. ಯಾಕೆ ಅಂದರೆ ಇವತ್ತು ನಾನು ಪಿಗ್ಮೆಂಟೇಷನ್ ಹೋಗಲಾಡ್ಸೋದಕ್ಕೆ ಒಂದು ನಾಟಿ ಔಷಧಿ ತಂದಿದ್ದೀನಿ. ನೋಡಿ, ಇದು ಮೆಣಸು ಅಂತೀರಾ, ಡೆಫಿನೆಟಾಗಿ ಮೆಣಸಲ್ಲ ಇದು, ಮೆಣಸು ಥರ ಇದೆ. ಮೆಣಸಾದರೂ ಸ್ವಲ್ಪ ತೂಕ ಇದೆ, ಇದು ತೂಕನೇ ಇಲ್ಲ. ಅದು ಬುಡದ ಸಮೇತ ನಾವು ಯೂಸ್ ಮಾಡ್ತೀವಿ. ಇದೊಂದು ನಾಟಿ ಔಷಧಿ ಇದು ಪಿಗ್ಮೆಂಟೇಷನ್ ತೆಗಿಯೋಕ್ಕೆ. ಸುಮಾರು 1 ಅಥವಾ 2% ಜನಕ್ಕೆ ಗೊತ್ತಿರ್ಬೋದು ಇದ್ರ ಬಗ್ಗೆ. ಇದನ್ನು ಅಡಿಕೆ ಹುಲ್ಲು, ನಟ್ ಗ್ರಾಸ್ ಅಂತ ಹೇಳ್ತಾರೆ. ಇದು ಅಮೃತ ಅಂತಲೇ ಹೇಳ್ಬೋದು. ಸುಮಾರಷ್ಟು ನಮ್ಮ ಹಿಂದಿನ ಕಾಲದಿಂದ ಬಂದಿರೋ ಪದ್ಧತಿಗಳನ್ನ ನಾವು ಬಿಟ್ಟುಬಿಟ್ಟಿದ್ದೀವಿ. ಯಾಕೆ ಬಿಟ್ವಿ ಅದು ನಮಗೆ ಗೊತ್ತಿದೆ ಉತ್ತರ ಅಲ್ವಾ? ಫಾಸ್ಟ್ ಲೈಫ್ ಅಂತ ಬಿಟ್ವಿ. ಸೊ ಅದರಿಂದನೇ ಇದೆಲ್ಲ ರಾಮಬಾಣ ರೀ. ಈಗ ಕೆಮಿಕಲ್ಸ್ ಯೂಸ್ ಮಾಡಿ ಸ್ಕಿನ್ಗೆ ನಿಮಗೆ ಗೊತ್ತು ಏನೇನಾಗುತ್ತೆ, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಆ ನಿಟ್ಟಿನಲ್ಲಿ ನಮ್ಮ ಆಯುರ್ವೇದಿಕ್ ನೋ ಸೈಡ್ ಎಫೆಕ್ಟ್ಸ್. ಎರಡೇ ವಿಷಯ ಆಯುರ್ವೇದಿಕಲ್ಲಿ ಆಗೋದು. ಒಂದು, ನಿಮ್ಗೆ ಅದಾಗುತ್ತೆ, ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗ್ತೀರಾ, ಇಲ್ಲ ಅಂದರೆ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಆಗಲ್ಲ. ಸೊ ನೋ ಸೈಡ್ ಎಫೆಕ್ಟ್ಸ್ ಅದರಲ್ಲಿ. ಆ ನಿಟ್ಟಿನಲ್ಲಿ ಇವತ್ತು ಈ ಅಮೃತ ಅಂತಲೇ ಹೇಳ್ತೀನಿ ಇದನ್ನು. ಈ ಅಡಿಕೆ ಹುಲ್ಲಿನ ಜಾದು ತಂದಿದ್ದೀನಿ. ಅಡಿಕೆ ಹುಲ್ಲು ಜೊತೆ ನಾನಿವತ್ತು ನಮ್ಮ ಏನಂತೀವಿ ಇದನ್ನು, ಪಿಗ್ಮೆಂಟೇಷನ್ ಅಂದರೆ ಇದು ಅಂದರೆ ಪಿಗ್ಮೆಂಟೇಷನ್, ಇದರದ್ದು ಜಾದು. ಇದರಲ್ಲಿ ನಾನಿವತ್ತು ರೋಸ್ ವಾಟ್ರ್ ಮಾಡಿದ್ದೀನಿ. ರೆಗ್ಯುಲರಾಗಿ ರೋಸ್ ವಾಟ್ರ್ ನಾವು ಉಪಯೋಗಿಸ್ತೀವಿ ಅಲ್ವಾ? ಇವತ್ತು ನಾನು ಲಿಕ್ಕೋರೈಸ್ದು ರೋಸ್ ವಾಟ್ರ್ ಮಾಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಅದನ್ನು ಮಾಡಿಟ್ಕೊಳ್ಳಿ, ಒಂದು ಬಾಟ್ಲಲ್ಲಿ ಮಾಡಿಟ್ಕೊಂಡು ಪ್ರತಿ ಸಲ ಯೂಸ್ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಒಂದು ವಾರಕ್ಕೆ 15 ದಿನಕ್ಕೆ ಧಾರಾಳವಾಗಿ ಮಾಡ್ಕೊಳ್ಳಿ. ಸೊ ಈ ಜಾದು ಏನು ಅಂತ ಇವತ್ತಿನ ವೀಡಿಯೋ ಶೇರ್ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹೊಸಬ್ರು ಯಾರಾದರೂ ನೋಡ್ತೀರಾ ಫಸ್ಟ್ ಟೈಮು, ಇದು ವರ್ಕ್ ಆಗೋದು deep inside the scar, right? Pigmentation, pimple ಸ್ಕಾರಲ್ಲಿ work ಆಗುತ್ತೆ ನಮ್ಮ ನಟ್ ಗ್ರಾಸು. ಇವತ್ತು ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಟ್ಟು ಯೂಟ್ಯೂಬ್ ಏನಾದ್ರು ಹೈಪ್ ಕೊಟ್ಟಿದೆ ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ವೀಡಿಯೋಗೆ ಹೋಗ್ಬಿಡೋಣ. ಫಸ್ಟ್ ನೋಡ್ಕೊಂಬನ್ನಿ ಯಾವ ರೀತಿ ರೋಸ್ ವಾಟರ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ಪನ್ನೀರ್ ರೋಸಸ್ಸು, ನಾರ್ಮಲ್ ಕೆಂಪು ಗುಲಾಬಿನೂ ಹೇಳ್ಕೊಟ್ಟಿದ್ದೀನಿ. ಎರಡೂ ನೋಡಿ ನಿಮ್ಗೆ ಯಾವುದು ಕಂಫರ್ಟಬಲ್ ಅದ್ರಲ್ಲಿ ಮಾಡ್ಕೊಳ್ಳಿ. ಲಾಸ್ಟ್ ಟೈಮ್ ನಾನು ಪನ್ನೀರ್ ಮಾಡಿದಾಗ ಕೆಲವ್ರಿಗೆ ಸಿಕ್ಕಿರಲಿಲ್ಲ ಅದು. ಸೊ ಆಲ್ಟರ್ನೇಟಿವ್ ಗುಲಾಬಿ ಹೂಗಳು ಎಲ್ಲರಿಗೂ ಅವೈಲಬಲ್ ಇದೆ. ಸೊ ಒಂದು ಸಲ ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಪನ್ನೀರ್ ರೋಸಸ್ ಸಿಕ್ಕಿದ್ರೆ ಅದು ಯೂಸ್ ಮಾಡ್ಕೊಳ್ಳಿ. ನನಗೆ ಈ ನಾರ್ಮಲ್ ರೋಸಸ್ ಸಿಕ್ಕಿದೆ. ಓಕೆ, ಇದೆಲ್ಲ ಎಲ್ಲರಿಗೂ ಅವೈಲೇಬಲ್ ಇದೆ ಅಲ್ಲ. ಲಾಸ್ಟ್ ಟೈಮ್ ನಾನು ವೀಡಿಯೋ ಮಾಡಿದಾಗ ನನಗೆ ಎರಡು ಕಮೆಂಟ್ ಬಂದಿತ್ತು, ಪನ್ನೀರ್ ರೋಸ್ ಸಿಗ್ತಿಲ್ಲ ಹೇಮ ನಮ್ಮ ಏರಿಯಾಲಿ ಅಂತ. ಸೊ ಈ ಥರ ರೋಸಸ್ ಇದ್ದರೂ ಮಾಡ್ಕೊಳ್ಬೋದು ಇವತ್ತಿನ ರೆಮಿಡಿ. ಇದು ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ಫಸ್ಟೇ ಹೇಳ್ಬಿಡ್ತೀನಿ. ಇದನ್ನು ಸ್ಟೋರ್ ಮಾಡಿಟ್ಕೊಳ್ಬೋದು. ನಾನು ಇದನ್ನು ತೆಗಿತಾ ಇದ್ದೀನಿ. ಓಕೆ, ರೋಸಸ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತೀನಿ, ಆ ಪೆಟಲ್ಸ್ ಏನೇನಿದೆಯೋ ದಳಗಳನ್ನ. ಸೊ ಮತ್ತೆ ಹೇಳ್ತಿದ್ದೀನಿ, ಪನ್ನೀರ್ ರೋಸ್ ಸಿಕ್ಕಿದ್ರೆ ಎಕ್ಸಲೆಂಟ್. ಓಕೆ, ಚೆನ್ನಾಗಿ ತೊಳೆಯೋಣ ಅದನ್ನು. ದೀಪ ರೆಡಿ ಮಾಡ್ಕೊಳ್ಳಿ ಈ ಥರ. ಓಕೆ, ಯೂಸ್ಡ್ ಅಲ್ಲ, ಯೂಸ್ಡ್ ದೀಪ ಬೇಡ, ನೀವು ಹಚ್ಚಿರೋದು ಬೇಡ, ಹೊಸದು. ಏನೊಂದು 2 ರೂಪಾಯಿ 5 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಮಣ್ಣಿನ ದೀಪ ಬೇಕು. ಓಕೆನಾ? ರೆಮಿಡಿಗೆ ಚಿಕ್ಕ ಪೀಸ್ ಸಾಕು. ಓಕೆ, ಇದನ್ನು ಸ್ವಲ್ಪ ಕುಟ್ಕೊಳ್ತೀನಿ. ಕುಟ್ಟೋದ್ರಿಂದ ಅದರಲ್ಲಿರೋ ಎಸೆನ್ಷಿಯಲ್ ಆಯಿಲ್ ಎಲ್ಲ ರಿಲೀಸ್ ಆಗುತ್ತೆ. ಓಕೆ, ಇವತ್ತಿನ ರೆಮಿಡಿಗೆ ಹೋಗೋಣ. ಇವಾಗ ನಾನು ರೋಸು ಮತ್ತು ಇದು ಎರಡೂ ಸೇರಿ ಫ್ರೆಂಡ್ಸ್, ಈಗಾಗಲೇ ನೋಡಿ ನಾನು ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ರೆಮಿಡಿ ಮಾಡೋಕ್ಕೆ ಮುಂಚೆನೇ ಕುದಿಯೋಕ್ಕೆ ಇಟ್ಬಿಟ್ಟಿದ್ದೀನಿ ನೀರನ್ನ. ಓಕೆ, ಈಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಚೆನ್ನಾಗಿ ಕುದ್ದಿದೆ. ಸ್ಟವ್ ಆಫ್ ಮಾಡಿಕೊಂಡು ಈ ರೋಸಸ್ಸು ಮತ್ತು ಲಿಕ್ವರೈಸು ಹಾಕಿದ್ದೀನಿ. ಹಾಕ್ಬಿಟ್ಟು ಈಗ ಹಿಮ ದೀಪ ಏನಕ್ಕೆ ಅಂತ ಹೇಳ್ತೀರಲ್ಲ, ನೋಡಿ ದೀಪ ಇಟ್ಬಿಟ್ಟು ಈಗ ಸ್ಟವ್ ಆನ್ ಮಾಡಿ ಒಂದು 5 ನಿಮಿಷ ಚೆನ್ನಾಗಿ ಅದು ಕುದೀಲಿ. ಓಕೆ, ಆಮೇಲೆ ಆಫ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಸ್ವಲ್ಪ ಐಸ್ ಕ್ಯೂಬ್ಸ್ ಇದೆಯಲ್ಲ, ಅದನ್ನು ಮೇಲೆ ಹಾಕ್ತಾಯಿದ್ದೀನಿ. ಅದು ಎವಾಪ್ರೇಟ್ ಹೋಗಬಾರ್ದು ಅಷ್ಟೇ ಅಂತ. ಓಕೆ, ಒಂದು 2 to 3 seconds. ನಿಮ್ಮ ಮನೇಲಿ ಈ ಥರ ಲಿಕ್ವರೈಸ್ದು ರೋಸ್ ವಾಟರ್ ಮಾಡಿಟ್ಕೊಳ್ಳಿ. ಆಮೇಲೆ ನೀವೇ ನನಗೆ ಕಮೆಂಟೆಲ್ಲ ಹಾಕ್ತೀರಾ, ಹೌದು ಹೇಮಾ. ಸೊ ಒಂದು 5 ಮಿನಿಟ್ಸ್ ಈ ಐಸಸ್ಸು ಮೆಲ್ಟ್ ಆಗೋಷ್ಟೊತ್ತಿಗೆ ನಮಗೆ ರೋಸ್ ವಾಟರ್ ರೆಡಿ ಇರುತ್ತೆ. ಅದು ಮುಲತಿ ರೋಸ್ ವಾಟರ್. ಓಕೆ, ಈಗ ಆಫ್ ಮಾಡ್ಕೊಂಬಿಡೋಣ. ರೆಡಿಯಾಗಿದೆ ನಮಗೆ. ಬಟ್ ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ಫೈನ್, ತುಂಬ ಬಿಸಿ ಇರುತ್ತೆ, ನೋಡಿಕೊಂಡು ಬನ್ನಿ. ಫೈನ್, ನಿಮ್ಗೆ ಕಾಣ್ತಿದೆ ಅಲ್ಲ, ನಾನು ದೀಪನ ಎತ್ತಿಟ್ಕೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಆರಬೇಕು. ತೊಳೆದಿರೋ ದೀಪ ಅದು. ಓಕೆ, ನೋಡಿ ನಮ್ಮ ಇದು ಹಾಕಿದ್ವಲ್ಲ ಮುಲತಿ ಇಲ್ಲೇ ಇದೆ ನೋಡಿ. ಸೊ ಫ್ರೇಗ್ರೆನ್ಸ್ ಎಲ್ಲ ಇಟ್ಕೊಂಡಿದೆ. ಸೊ ಇದು ಆರಿದ್ಮೇಲೆ ನಾನು ಇದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. 1 ಚಮಚದಷ್ಟು ಫ್ಲಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನಿ.
ಫ್ರೆಂಡ್ಸ್, ಇಲ್ಲಿ 1 ಚಮಚದಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಹಾಕಿದ್ದೀನಿ. ಅದಕ್ಕೆ 2 ಬಾದಾಮಿ ಹಾಕ್ತೀನಿ. 2 ಬಾದಾಮಿ. ಎಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನೋ ಅದರಲ್ಲಿ ಅರ್ಧದಷ್ಟು ನಾನಿಲ್ಲಿ ನಟ್ ಗ್ರಾಸ್ ತೊಗೊಂಡಿದ್ದೀನಿ. ನಟ್ ಗ್ರಾಸ್, ಓಕೆ. ಇದು ನಿಮಗೆಲ್ಲ ಗಂದಿಗೆ ಅಂಗಡಿಯಲ್ಲೂ ಸಿಗುತ್ತೆ ನೋಡಿ, ಈ ಥರ ಇದೆ ಅದು. ಫೈನ್. ಅದು ಒಂಥರ ಏನಂತೀವಿ, ಅದ್ಭುತವಾದ ಪರಿಮಳ, ತುಂಬ ಚೆನ್ನಾಗಿದೆ ಇದರದ್ದು ಫ್ರಾಗ್ನೆನ್ಸು. ನೋಡಿ, ಈ ಥರ ಬರುತ್ತೆ. ಇದು ನಟ್ ಗ್ರಾಸ್ ಅಂತಾರೆ. ಕಾಣ್ತಿದೆಯಾ? ಮೆಣಸು ಕಾಳು ರೀತಿ ಇದೆ, ಬಟ್ ಸಖತ್ ಏನಂತೀವಿ, ಸ್ಕಿನ್ಗೆ ಒಳ್ಳೆಯದು. Pigmentation, skin blemishes, skin mainly skin related ಪ್ರಾಬ್ಲಮ್ಸ್ನ cure ಮಾಡೋದ್ರಲ್ಲಿ ಎತ್ತಿದ ಕೈ ಇದು. ಎಲ್ಲ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಓಕೆ, ಇದಿಷ್ಟನ್ನು ನಾನು ಮಿಕ್ಸಿಗೆ ಹಾಕಿ ಒಂದು ಸಲ ಪೌಡ್ರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಇದು ಈ ಥರ ಆಗುತ್ತೆ. ಓಕೆ, ಆಲ್ಮೋಸ್ಟ್ 80% ಅಷ್ಟು ನಿಮಗೆ ಮಿಕ್ಸಿಲಿ ಪೌಡ್ರ್ ಆದಾಗ ಈ ರೋಸ್ ವಾಟ್ರ್ ಏನು ಮಾಡ್ಕೊಂಡಿದ್ವಿ ನೋಡಿ, ಇದೊಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಳ್ಬೇಕಾಗತ್ತೆ ನೀವು. ಇದನ್ನು ಹಾಕ್ಕೊಂಡು ನಾನು ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಇದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಫೈನ್. ನೋಡಿ, ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಓಕೆ, ನಿಮಗೊಂದು ಪ್ಯಾಕಿಗೆ ಇದನ್ನು ಈ ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ. ನಮಗೆ ಇದು ನೀವು ನೈಟು ಪ್ಯಾಚ್ ಟೆಸ್ಟ್ ಮಾಡಿಬಿಟ್ಟು ನೈಟು ಮಲ್ಗೋಕ್ಕೆ ಮುಂಚೆ 1 ಅವರ್ ಮುಂಚೆ ಅಪ್ಲೈ ಮಾಡ್ಕೊಳ್ಳಿ, ಎಲ್ಲೆಲ್ಲಿ ಮಾರ್ಕ್ ಇದೆಯೋ ಅಲ್ಲಿ. ಓಕೆ, ಇದು ನಾನು ಹೇಳ್ತಿರೋದು ಯಾರ್ಯಾರಿಗೆ ಡರ್ಮಿಸ್ ಲೆವೆಲಲ್ಲಿದೆಯೋ ಅವ್ರಿಗೆ. ಫೈನ್. ನಮ್ಗೆ ಯೂಶ್ವಲಿ ಈ ಕಲರ್ ಬರೋಲ್ಲ ರೋಸ್ ವಾಟ್ರು, ಎಲ್ಲೋ ಕಲರ್ ಇದೆ. ಆ ರೋಸ್ ಎಲ್ಲ ನೋಡಿ ಈ ಕಲರ್ ಚೇಂಜ್ ಆಗಬೇಕು, ಆಯಿತಾ? ರೆಡ್ ಇರೋದು ಈ ಕಲರು ಬರಬೇಕು. ಸೊ ಈಗ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅದಕ್ಕೆ ಮುಂಚೆ ಫೇಸ್ ಕ್ಲೆನ್ಸಿಂಗ್ ನನಗೊಂದು ಕಮೆಂಟ್ ಬಂದಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಅಂತ. ಫ್ರೆಂಡ್ಸ್, ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು 1 ರಿಂದ 1.5 ಚಮಚದಷ್ಟು ಹಸಿ ಹಾಲು ಹಾಕ್ತಾಯಿದ್ದೀನಿ. ಹಸಿ ಹಾಲ್ದು ಬೆನಿಫಿಟ್ ಇವತ್ತಿನ ವೀಡಿಯೋ ಸುಮಾರು ಸಲ ಶೇರ್ ಮಾಡಿದ್ದೀನಿ. ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಸೊ ಅದಕ್ಕೆ ನೋಡಿ ಕಾಟನ್ ಹಾಕೊಂಡ್ಬಿಡೋಣ. ಓಕೆ, ಇದರಲ್ಲಿ ಫೇಸ್ ಕ್ಲೀನ್ ಯಾವ ರೀತಿ ಮಾಡೋದು ಮುಂಚೆ ಇದೊಂದು 2 ನಿಮಿಷ ಸೋಕ್ ಆಗಲ್ಲ, ತುಂಬ ಈಸಿ ಸಿಂಪಲ್ಲು. ಇವಾಗ ಹಾಲಲ್ಲಿ ಕಾಟನ್ನ ಡಿಪ್ ಮಾಡಿದ್ದೆ. ಫೈನ್. ಹಸಿ ಹಾಲು.
ನೀಟಾಗಿ ನೋಡಿ ಈ ರೀತಿ 5 ನಿಮಿಷ ನೀವು ಇದರಲ್ಲಿ ಒರೆಸ್ಬೇಕು. ಯಾಕಂದರೆ ಇದರಲ್ಲಿ ಒಂದು 30ರಿಂದ 40 ಭಾಗದಷ್ಟು ನಾನು ಪಿಗ್ಮೆಂಟೇಷನ್ ಹೋಗುತ್ತೆ ಹಸಿ ಹಾಲಲ್ಲಿ. ನಿಮ್ಗೆ ಯಾವಾಗ ಯಾವಾಗ ಟೈಮ್ ಇದೆಯೋ, ರಾತ್ರಿ ಮಲ್ಗೋಕೆ ಹೋಗೋಕ್ಕೆ ಮುಂಚೆನೂ ಆಯಿತಾ. ನಿಮ್ಗೆ ಯಾವ ಮಟ್ಟಕ್ಕೆ ಕಾಣಿಸ್ತಿದೆಯೋ ಗೊತ್ತಿಲ್ಲ ನನಗೆ, ಬಟ್ ನನ್ನ ಫೇಸಲ್ಲಿ ನಿಮಗೆ ಕ್ಲಾರಿಟಿ ಗೊತ್ತಾಗುತ್ತೆ. ನೋಡಿ ನೀಟಾಗಿ ನಾವು ಜಿಡ್ಡು ಅಂತ ಏನೂ ಹಾಕಿರಲಿಲ್ಲ ಪ್ಯಾಕಿಗೆ ಅಲ್ವಾ. ಮುಖ ನೋಡಿ, ಕ್ಲಾರಿಟಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಅದಕ್ಕೆ ಯಾವುದು ಮಸಾಜಿಂಗ್ ಆಯಿಲ್ ಇಲ್ಲ ಇವತ್ತು, ಇದೇ ನಮಗೆ ರಾಮಬಾಣ. ಪಿಂಪಲ್ಸ್ ಇದ್ದರೂ ತೊಂದರೆ ಇಲ್ಲ, ಕ್ಲೀನ್ ಮಾಡ್ಕೊಳ್ಳಿ ಮುಖ. ಮುಖ ನೋಡಿ. ಓಕೆ, ಈಗ ಒಂದು 2 ಮಿನಿಟ್ಸ್ ಆದಮೇಲೆ, ಓಕೆ, ಒಂದು 2 to 5 minutes ಆಗಲಿ, ಡ್ರೈ ಆಗಲಿ ಹಾಲ್ದು. ಅದಕ್ಕೆ ಮುಂಚೆ ಕೆಲವೊಂದು ಇನ್ಫಾರ್ಮೇಷನ್. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋ ನಮ್ಮ ಫ್ಲ್ಯಾಕ್ಸ್ ಸೀಡ್ಸ್ ನಂಬರ್ 1. ಬಾದಾಮಿಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಬ್ಲೀಚಿಂಗ್ ಎಫೆಕ್ಟ್ ಇದೆ. ಫ್ಲ್ಯಾಕ್ಸ್ ಸೀಡಲ್ಲಿ ಸ್ಕಿನ್ ವೈಟ್ನಿಂಗ್ ಎಫೆಕ್ಟ್ ಇದೆ. ಓಕೆ, ಮಾಯ್ಶ್ಚರೈಸರ್ ಇದೆ. ಏನಿಲ್ಲ ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಅಂತ ಕೇಳಿ, ನೀವು ಸಣ್ಣ ಆಗೋದ್ರಿಂದ ಹಿಡಿದು ನಿಮ್ಮ ಕೂದಲಿನ ಬುಡದಿಂದ ಹಿಡಿದು ಪಾದದವರೆಗೂ ಯೂಸ್ ಆಗುತ್ತೆ flax seeds. Fact flax seeds oil ಸಿಗುತ್ತೆ ನಮಗೆ ಹೇರ್ಗೆ. ಅದು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸನ್ನು ನಾವು ಮನೇಲೇ ಮಾಡ್ಕೊಳ್ಳೋಣ. ಓಕೆ, ಇವತ್ತಿನ ವೀಡಿಯೋ ಬರೋದಾದ್ರೆ ಇದ್ರ ಜೊತೆಗೆ ನಾನು ರಾಮಬಾಣ ಆಗಿ ನಟ್ಗ್ರಾಸ್ ಹಾಕಿದ್ದೀನಿ. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ನಟ್ಗ್ರಾಸ್, ಅಡಿಕೆ ಹುಲ್ಲು. ಎಷ್ಟೋ ಜನ ಇದು ಹಳ್ಳಿಗಳ ಕಡೆ ಸಿಗುತ್ತೆ, ಅಯ್ಯೋ ಇದು ಏನು ಅಂತ ಅವ್ರಿಗೆ ಗೊತ್ತಿರೋಲ್ಲ. ಬಟ್ ನೀವು ಇದನ್ನು ಒಂದು 25 ಗ್ರಾಮ್ ತಂದಿಟ್ಕೊಳ್ಳಿ. ಎಟ್ಟಾಗೇನು ಇದೊಂದು ಪ್ಯಾಚ್ ಟೆಸ್ಟ್ ನಾನು ಹೇಳ್ತೀನಿ, ಏನಿಲ್ಲ, ನೀರಲ್ಲಿ ಅದನ್ನು ತೇದ್ಬಿಟ್ಟು ಹಚ್ಕೊಳ್ಳಿ. ಓಕೆನಾ? ಇದೊಂದು 5 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಬರೀ ಹಾಲಲ್ಲಿ, ಪ್ಲೇನ್ ಹಾಲು, ಅದು ಕಾಯಿಸೂ ಇಲ್ಲ, ಅದರಲ್ಲಿ ನಾನು ವೈಪ್ ಮಾಡ್ಕೊಂಡಿರೋದು ನನ್ನ ಮುಖನ ಅಷ್ಟೇ. ಓಕೆ, ಇಷ್ಟೇ ಹೇಳಿಲ್ವ ನಾನು ಲಾಸ್ಟ್ ಟೈಮೇ ನಿಮ್ಗೆ ಹೇಳಿದೆ, 500 ರೂಪಾಯಿ ಖರ್ಚು ಮಾಡಿ ತಂದ್ರೇ ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲ, 5 ರೂಪಾಯಿ ಖರ್ಚಿಲ್ದೇನೂ ಬ್ಯೂಟಿ ಪ್ರಾಡಕ್ಟ್ಸ್ ಮಾಡಿಕೊಡ್ಬೋದು, ಅದು ನಮ್ಮ ಆಯುರ್ವೇದದಲ್ಲಿ ಮಾತ್ರ. ಓಕೆ, ನೀಟಾಗಿ ಲೇಪನ ಬರುತ್ತೆ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್, ಯಾಕೆಂದರೆ ನಟ್ಗ್ರಾಸ್ ಹಾಕಿದ್ದೀನಿ ನಾನು, ಸ್ವಲ್ಪ ಸೆನ್ಸಿಟಿವ್ ಸ್ಕಿನ್ ಇರ್ತಾರೆ ಅಲ್ವಾ, ಸೊ ಅವ್ರಿಗೆ ಹೇಳ್ತಾ ಇದ್ದೀನಿ. ನೀಟಾಗಿ.
ನಾವು ಜಿಡ್ಡು ಅಂತ ಏನೂ ಹಾಕಿರಲಿಲ್ಲ ಅಲ್ವಾ, ಅದು ಎಣ್ಣೆ ಇತ್ತು ನಾವು ಗ್ರೈಂಡ್ ಮಾಡಬೇಕಾದ್ರೆ. ಹೆಂಗೆ ಎಣ್ಣೆ ಬಂತು? ಬಾದಾಮಿ. ದಯವಿಟ್ಟು ಬಾದಾಮಿನ ಸಿಪ್ಪೆ ಮಾತ್ರ ತೆಗಿಬಿಡಿ, ಸಿಪ್ಪೆಯಲ್ಲೇ ಇರೋದು ರಾಮಬಾಣ. ನಿಮಗೆ ಮ್ಯಾಕ್ಸಿಮಮ್ ನಿಮಗೆ ಮಿನರಲ್ಸು, ಪ್ರೋಟೀನ್ಸು ಎಲ್ಲ ಸಿಗೋದೇ ಸಿಪ್ಪೆಯಲ್ಲಿ. ಓಕೆ, ರಾತ್ರಿ ಹೊತ್ತು ಎರಡೆರಡು ಬಾದಾಮಿ ನೆನೆಸಿ ಬೆಳಗ್ಗೆ ಹೊತ್ತೀನಿ, ಅದು ಸ್ಕಿನ್ ಗ್ಲೋಯಿಂಗ್ ತುಂಬ ಹೆಲ್ಪ್ ಆಗುತ್ತೆ. ಹೇರ್ ಫಾಲ್ ಸ್ಟಾಪ್ ಮಾಡುತ್ತೆ, ಹೇರ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ, ಬುಡಗಳನ್ನ ಗಟ್ಟಿ ಮಾಡುತ್ತೆ, ಹೇರ್ದು ರೂಟ್ಸ್ನ. ಇದು ಯಾವುದೋ ಮಾಡಿಟ್ಕೊಳ್ಳೋಕೆ ಬರೋಲ್ಲ ಫ್ರೆಂಡ್ಸ್. ಅದ್ಭುತವಾದ ಏನಂತೀವಿ ಪರಿಮಳ ನಟ್ಗ್ರಾಸ್ದು. ಅದು ಮೆಣಸು ಥರ ಇದೆ, ಅದು ಕಲರ್ ಕಪ್ಪು, ಬಟ್ ಅದು ಕೊಡೋದು ಎಫೆಕ್ಟ್ ಎಲ್ಲ ವೈಟ್. ಓಕೆ, ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. 8 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ರಿಮೂವ್ ಮಾಡ್ತಾಯಿದ್ದೀನಿ ಪ್ಯಾಕು. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಬಾದಾಮ್ ಪೌಡ್ರು ಯೂಸ್ ಮಾಡಬೇಡಿ. ಓಕೆ, 2 ಬಾದಾಮಿ ಅಷ್ಟೇ ಹಾಕಿರೋದು. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡಿ. 99% ನಟ್ ಗ್ರಾಸ್ ಎಲ್ಲರಿಗೂ ಆಗುತ್ತೆ, ಇನ್ನೊಂದು ಪರ್ಸೆಂಟ್ ನೋಡ್ಕೊಳ್ಳಿ. ಓಕೆನಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟ್ ಗ್ರಾಸ್ ಎಲ್ಲ ಗದ್ಗೆ ಅಂಗಡಿಲೂ ಸಿಗುತ್ತೆ. ಅರ್ಶಿನ ಕುಂಕುಮ ಎಲ್ಲ ಮಾಡ್ತಾರೆ ಅಥವಾ ನಾಟಿ ಔಷಧಿಗಳು ಮಾಡ್ತಾರೆ ಅಂತ ಅಂಗಡಿಲಿ ಸಿಗುತ್ತೆ. ಗ್ಲೋ ನೋಡಿ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಹೋಗ್ಬರಲ್ಲ. ಇನ್ನೇನೋ ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಇವತ್ತಿನ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಒಂಚೂರು ಹೈಪ್ ಮಾಡಿ, ಯೂಟ್ಯೂಬ್ ಹೈಪ್ ಕೊಟ್ಟಿದ್ರೆ ಅಂತ ಹೇಳ್ತಾ ಹೋಗ್ಬರಲ್ಲ.